Savistaara Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ನಾನು ವಿಜಾತಿ ಒತ್ತಕ್ಷರ ಪದಗಳನ್ನು ಹೇಳ್ತಾ ಹೋಗ್ತಿದ್ದೀನಿ. ಒತ್ತಕ್ಷರಗಳಲ್ಲಿ ಎರಡು ವಿಧ, ಒಂದು ಸಜಾತಿ, ಇನ್ನೊಂದು ವಿಜಾತಿ ಒತ್ತಕ್ಷರ. ಸಜಾತಿ ಅಂದರೆ ಹೇಳಿದ್ದೀನಿ, ಮೂಲಾಕ್ಷರಕ್ಕೆ ಒತ್ತಕ್ಷರ ಇರುತ್ತಲ್ಲ ಅದೇ ಬಂದರೆ ಅದನ್ನು ಸಜಾತಿ. ನೋಡಿ, ಹೀಗೆ ಬರೆದು ತೋರಿಸಿದ್ದೀನಿ ನಾನು ಒತ್ತಕ್ಷರಗಳು. ಇದು ಕಾಗೆ ಕಾವತ್ತು, ಹೀಗೆ ಕಾಯಿಂದ ಲಾವರೆಗೆ ಬಂದಿರತಕ್ಕಂಥ ಈ ಎಲ್ಲ ಒತ್ತಕ್ಷರಗಳು ಸಜಾತಿ ಒತ್ತಕ್ಷರಕ್ಕೆ ಸೇರಿದ್ದು. ಈ ಒತ್ತಕ್ಷರಗಳು ಕ್ರಮವಾಗಿ ಸರಿಯಾದ ರೀತಿಯಲ್ಲಿ ಹೀಗೆ ಬಂದ್ಬಿಟ್ರೆ ವಿಜಾತಿ ಒತ್ತಕ್ಷರಗಳನ್ನು ಬರೆಯೋದು ಈಸಿ ಆಗುತ್ತೆ. ಸಜಾತಿ ಒತ್ತಕ್ಷರಗಳು ಕಾಯಿಂದ ಳವರೆಗೆ ಹೀಗಾದರೆ, ವಿಜಾತಿ ಒತ್ತಕ್ಷರಗಳಾದರೆ ವ್ಯಂಜನಕ್ಕೆ ಬೇರೊಂದು ವ್ಯಂಜನದ ಒತ್ತಕ್ಷರ ಬಂದರೆ ಅದನ್ನು ವಿಜಾತಿ ಒತ್ತಕ್ಷರ ಅಂತ ಕರಿತೀವಿ. ಹಾಗಾದರೆ ನೋಡೋಣ ಬನ್ನಿ ವಿಜಾತಿ ಒತ್ತಕ್ಷರ ಪದಗಳು ಅಂತ. ಸ್ವಲ್ಪ, ಸ್ವಲ್ಪ, ಕ್ಷೇತ್ರ, ಕ್ಲಿಷ್ಟ, ಕ್ಲಿಷ್ಟ. ಇನ್ನೊಂದು ಹೇಳೋದೇನೆಂದರೆ, ಈ ವಿಜಾತಿ ಒತ್ತಕ್ಷರದಲ್ಲಿ ಸಜಾತಿ ಒತ್ತಕ್ಷರ ಆದರೆ ನೋಡಿ, ಕಾಗೆ ಕಾವತ್ತು ಒಂದೇ ಒತ್ತಕ್ಷರಗಳಿರುತ್ತೆ. ಕಾಗೆ ಕಾವತ್ತಾಗಲಿ ಚಾಗೆ ಚಾವತ್ತಾಗಲಿ ಮೂಲಾಕ್ಷರಕ್ಕೆ ಹೋಲುವ ಒತ್ತಕ್ಷರಗಳು ಒಂದೊಂದೇ ಇರುತ್ತೆ. ಆದರೆ ವಿಜಾತಿ ಒತ್ತಕ್ಷರಗಳಲ್ಲಿ ಒಂದು ವ್ಯಂಜನಕ್ಕೆ ಒಂದು ಅಥವಾ ಎರಡು ಅಥವಾ ಮೂರು ವ್ಯಂಜನಾಕ್ಷರದ ಒತ್ತಕ್ಷರಗಳು ಬಂದಿರುತ್ತಿಲ್ಲಿ. ಕೆಲವೊಂದು ಮಿಶ್ರ ಒತ್ತಕ್ಷರಗಳನ್ನು ಕೂಡ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಅಂದರೆ ಒಂದಕ್ಕಿಂತ ಹೆಚ್ಚು ಒತ್ತಕ್ಷರಗಳು ಕೂಡ ಇಲ್ಲಿ ಈ ಪದಗಳಲ್ಲಿ ನಾವು ಕಾಣ್ಬೋದು. ನೋಡಿ, ಕಾಗೆ ರು ರು ಗುಣಿತಾಕ್ಷರ ಬಂದಿದೆ. ಕಾ ಕೊಟ್ಟರು ಸುಳಿ ಕೃ, ಕೃಷ್ಣ ಅನ್ಬೇಕು, ಆದರೆ ಕೃಷ್ಣ ಅಂತ ಓದ್ತಾರೆ. ಸ್ಥಳ ನೋಡಿ, ತಾ ಒತ್ತಕ್ಷರ, ಎರಡನೇ ಮಹಾಪ್ರಾಣಾಕ್ಷರ ಥ ನೋಡಿ ಎಲ್ಲಿ ಬಳಕೆ ಆಗಿದೆ. ಸ್ಥಳ, ವ್ಯವಸ್ಥೆ, ಮೋಕ್ಷ, ಜಾತ್ರೆ, ಭಗ್ನ, ರಕ್ಷೆ, ಜನ್ಮ, ಅಲ್ಪ, ಜೈನ, ಅಸ್ಥ, ವೃತ, ಶಕ್ತಿ, ರಮ್ಯ, ಹಸ್ತ, ನೇತ್ರ, ಅಕ್ಕಿ, ಪಂಕ್ತಿ, ಮೂರ್ಖ, ಚಿತ್ರ, ಅನ್ಯ, ಗೋಷ್ಠಿ. ನೋಡಿ, ಎರಡನೇ ಮಹಾಪ್ರಾಣಾಕ್ಷರ ಠ ಎಲ್ಲಿ ಬಳಕೆ ಆಗಿದೆ? ಗೋಷ್ಠಿ, ಗ್ರಂಥ, ಪಾತ್ರ, ಶುದ್ಧ. ನೋಡಿ, ಧ ಮಹಾಪ್ರಾಣಾಕ್ಷರ ಇಲ್ಲಿ ಬಳಕೆಯಾಗಿದೆ. ಶಿಕ್ಷಕ, ಅವಶ್ಯ, ದೃಶ್ಯ, ಒತ್ತಕ್ಷರ, ಪ್ರವೇಶ, ಕಂಪ್ಯೂಟರ್, ಉತ್ಸವ, ಗುಪ್ತ, ಧನ್ಯವಾದ, ನಿರ್ದಿಷ್ಟ, ಪೂರ್ವಕ, ಮಾನ್ಯರೇ, ಸ್ವರಾಕ್ಷರ, ಸ್ಮರಿಸು, ಬ್ರಿಟಿಷರು, ಅಸ್ತಿತ್ವ, ಸಂಸ್ಥಾನ, ಸಮಗ್ರ, ಮದ್ರಾಸ್, ಕರ್ನಾಟಕ, ಸ್ವಾತಂತ್ರ್ಯ, ರಾಷ್ಟ್ರ, ಸಂಸ್ಕೃತಿ. ನೋಡಿ, ಇಲ್ಲಿ ಎರಡು ಒತ್ತಕ್ಷರಗಳು ಒಟ್ಟಿಗೆ ಬಂದಿದೆ. ಸಂಸ್ಕೃತಿ. ಇಲ್ಲಿ ನೋಡಿ, ರಾಷ್ಟ್ರ, ಟಾವತ್ತು ರಾವತ್ತು, ಪ್ರಾಂತ್ಯ, ಶಾಸ್ತ್ರಿ, ವ್ಯಕ್ತಿತ್ವ, ಲಕ್ಷ್ಮಣ, ಕ್ಷೇತ್ರ, ಸಂತೃಪ್ತಿ, ಧನ್ಯತೆ, ಕೃತಜ್ಞತೆ, ಸ್ಮರಣೆ, ಅರ್ಥಿ, ದ್ರಾಕ್ಷಿ, ಅಧ್ಯಕ್ಷ, ಪ್ರಕೃತಿ, ಪ್ರೇಕ್ಷಣೀಯ, ಪ್ರವಾಹ, ಆಕ್ರಂದನ, ದೃಶ್ಯ, ತೀರ್ಥ, ಸಾಂಸ್ಕೃತಿಕ, ಶ್ರೀಮತಿ, ಹನ್ನೆರಡು, ಸಾಮರ್ಥ್ಯ, ಸ್ಫೂರ್ತಿ, ಯೇಸುಕ್ರಿಸ್ತ, ಪುಸ್ತಕ, ಸರಸ್ವತಿ, ಮಿತ್ರರು, ಸಂಗ್ರಹ, ಸಂದರ್ಭ, ಪತ್ನಿ, ದ್ವಾರಕಾ, ರೇಷ್ಮೆ, ಕಾರ್ಪಣ್ಯ, ಆಶ್ಚರ್ಯ, ವಿಶ್ರಾಂತಿ, ಕ್ಷಣ, ಸ್ವಾಗತ, ಕಷ್ಟ, ಪಠ್ಯ. ನೋಡಿ, ಹೀಗೆ ನೂರಾರು ವಿಜಾತಿ ಮತ್ತು ಸಜಾತಿ ಒತ್ತಕ್ಷರಗಳು ಪಠ್ಯಪುಸ್ತಕದಲ್ಲಿ ಕಂಡುಬರ್ತವೆ. ಒಂದು ಪಾಠ ಆದ ನಂತರ ಶಿಕ್ಷಕರು ಸಜಾತಿ ವಿಜಾತಿ ಒತ್ತಕ್ಷರಗಳು ಈ ಪಾಠದಲ್ಲಿ ಬಂದಿದೆ, ಅದನ್ನು ಬರ್ಕೊಂಡು ಬನ್ನಿ, ಅಭ್ಯಾಸ ಮಾಡಿಸ್ತಾ ಬಂದರೆ ಮಕ್ಕಳಿಗೆ ಒತ್ತಕ್ಷರಗಳು ಮರೆಯೋ ಚಾನ್ಸಸ್ ಇರಲ್ಲ. ಮತ್ತು ಆ ಒತ್ತಕ್ಷರಗಳಿಗೆ ಯಾವ ಒತ್ತಕ್ಷರಗಳು ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.